ಸ್ನೇಹಿತರೆ, ಚಿತ್ರದುರ್ಗದಲ್ಲಿ ಏನು ಕೃಷಿ ಮೇಳ ನಡೀತಿದೆ, ಎ ಜೆ ಆರ್ಗ್ಯಾನಿಕ್ಸ್ ಅಂತ ಹೇಳ್ಬಿಟ್ಟು, ಇದು ಕೆಲವೊಂದು ನಾವೇನು ಕೆಮಿಕಲ್ಲು, ಪೆಸ್ಟಿಸೈಡ್, ಫಂಗಿಸೈಡ್ ಅಂತ ಆ ಥರ ಏನು ಯೂಸ್ ಮಾಡ್ತೀವಿ, ಇದು ರೇಷ್ಮೆ ಕೃಷಿಯಲ್ಲಿ ಆರ್ಗ್ಯಾನಿಕ್ ಆಗಿ ಯಾವ ಥರ ಕಂಟ್ರೋಲ್ ಮಾಡೋದು ಅಂತ ಹೇಳ್ಬಿಟ್ಟು, ಆ, ಜೈವಿಕ ಪರತಂತ್ರ ಅಂತ ಹೇಳ್ಬಿಟ್ಟು ಕೆಲವೊಂದು ಕಂಟ್ರೋಲ್ ಮಾಡೋದಿರುತ್ತೆ. ಅದನ್ನು ಸರ್ ಹೆಚ್ಚಿನ ಮಾಹಿತಿ ಕೊಡ್ತಾರೆ, ಪ್ರಶಾಂತ್ ಅಂತೇಳಿ. ಆ, ಸರ್ ನಮಸ್ತೆ.
ನಮಸ್ತೆ ಸರ್.
ಆ, ಸರ್, ಈ ಸ್ಟಾಲಲ್ಲಿ ಏನು ಹಾಕಿದ್ರೆ ಇದು ಏನು ಸ್ಟಾಲಲ್ಲಿ ನೀವು ಏನು ನಿಮ್ಮ ಪ್ರಾಡಕ್ಟ್ಗಳನ್ನ ಪ್ರದರ್ಶನ ಮಾಡ್ತಿದ್ರೆ, ಇದ್ರ ಬಗ್ಗೆ ನಮ್ಗೆ ಹೆಚ್ಚಿನ ಮಾಹಿತಿ ಕೊಡ್ರಿ ನಮ್ಮ ವೀಕ್ಷಕರಿಗೆ.
ಸರ್, ಇವತ್ತು ನಾವು ಬಯಾಲಜಿಕಲ್ ಕಂಟ್ರೋಲ್ ಮಾಡೋದಕ್ಕೆ ಬೇಕಾಗುವಂತ ಪರತಂತ್ರ ಜೀವಿಗಳನ್ನ ಹೇಗೆ ಯಾವ ಯಾವ ಪ್ರಾಡಕ್ಟಿಗೆ ಯೂಸ್ ಮಾಡ್ಬೋದು ಅಂತ ಹೇಳಿ ಎಲ್ಲ ಪ್ರಾಡಕ್ಟ್ಸ್ನ ಡಿಸ್ಪ್ಲೇ ಇಟ್ಟಿದ್ದೀವಿ.
ಓಕೆ
ಸೊ ಇದೆಲ್ಲಾನು ಮಲ್ಬರಿ ಪ್ಲಾಂಟೇಶನ್ಗೆ ಮತ್ತೆ ಸಿಲ್ಕ್ವರ್ಮ್ ರೇರಿಂಗ್ಗೆ ಯೂಸ್ ಮಾಡುವಂತ ಬಯೋ ಕಂಟ್ರೋಲ್ ಏಜೆಂಟ್ಸ್ ಇದೆ.
ಓಕೆ
ಅದರಲ್ಲಿ ಮೊದಲನೇದಾಗಿ ಇದು ಬ್ಲಾಪ್ಟೋ ಅಂತ.
ಓಕೆ
ಇದು ಬಂದು ನಾರ್ಮಲ್ ಆಗಿ ನಮಗೆ ರೇಷ್ಮೆ ಗಿಡಕ್ಕೆ ಬರುವಂತ ತ್ರಿಪ್ಸು ಮೈಟ್ಸು ಅನ್ನೋ ಕಾಯಿಲೆಗೆ ಇದು ಬಯಾಲಜಿಕಲ್ ಕಂಟ್ರೋಲ್ ಅಂತ ಯೂಸ್ ಮಾಡ್ತೀವಿ.
ಹಾಂ ಹಾಂ ಓಕೆ
ಇದು ಬಂದು ಬ್ಲಾಪ್ಟೋ ಅನ್ನೋವಂಥ ಒಂದು ಪ್ಯಾರಾಸಿಟಾಯ್ಡ್ ಇದು.
ಓಕೆ
ನೆಕ್ಸ್ಟ್ ಬಂದ್ರೆ ಇದು ಕ್ರಿಪ್ಟೋಲಿಮಸ್ ಅಂತ ಇದೆ.
ಓಕೆ
ಈ ಕ್ರಿಪ್ಟೋಲಿಮಸ್ ಕೂಡ ಸಕಿಂಗ್ ಪೆಸ್ಟ್ಗೆ ಯೂಸ್ ಆಗುವಂತ ಪ್ರಾಡಕ್ಟ್ಸ್ ಇದು.
ಓಕೆ
ಈ ಮಿಲಿ ಬಗ್ಸ್, ಸಕಿಂಗ್ ಪೆಸ್ಟ್ ಬರೋದಕ್ಕೆ ಈ ಪ್ರಾಡಕ್ಟ್ನ ನಾವು ಆ, ತೋಟದಲ್ಲಿ ರಿಲೀಸ್ ಮಾಡಿದ್ರೆ ಅದನ್ನ ಕಂಟ್ರೋಲ್ ಮಾಡ್ಬೋದು.
ಹಾಂ ಓಕೆ
ಆ, ಹಾಗೆ ಇದೊಂದು ಟ್ರೈಕ ಕಾರ್ಡ್ಸ್ ಅಂತ.
ಓಕೆ
ಇದು ಲೀಫ್ ರೋಲರ್ ಅಂತ ಒಂದು ಪ್ರಾಬ್ಲಮ್ ಬರುತ್ತೆ.
ಹಾಂ ಹಾಂ
ಆ ಲೀಫ್ ರೋಲರ್ ಇನ್ಸೆಕ್ಟ್ಗೆ ಎಗ್ ಪ್ಯಾರಾಸಿಟಾಯ್ಡ್ ಅಂತ ಕರಿತೀವಿ.
ಓಕೆ
ಸೊ ಆ ಪ್ರಾಡಕ್ಟ್ ಇದು. ನೆಕ್ಸ್ಟ್ ಬಂದು ಇದು ಕ್ರೈಸೋಪರ್ಲಾ ಅಂತ.
ಹಾಂ
ಇದು ಕೂಡ ಥ್ರಿಪ್ಸ್ ಅಂಡ್ ಮೈಟ್ಸ್ಗೆ ಮೇಜರ್ಲಿ ಸಕಿಂಗ್ ಪೆಸ್ಟ್ ಅಂತ, ಅದಕ್ಕೆ ಯೂಸ್ ಆಗುವಂತ ಪ್ರಾಡಕ್ಟ್ ಇದು.
ಹ್ಞೂ
ಇದರಲ್ಲಿ ಎಗ್ಸ್ ಇರುತ್ತೆ. ಈ ಎಗ್ಸ್ ನ ಫೀಲ್ಡ್ ಅಲ್ಲಿ ಒಂದೊಂದು ಪೇಪರ್ನ ಒಂದೊಂದು ಎಲೆಗೆ ಸ್ಟೇಪಲ್ ಮಾಡ್ತಾ ಒಂದು ಎಕರೆಗೆ ಕವರ್ ಮಾಡಬೇಕು.
ಹಾಂ ಹಾಂ
ಇದನ್ನ ಹಾಕಿ ಒಂದು ಟೂ ತ್ರೀ ಡೇಸ್ಗೆ ಇದರಿಂದ ಎಮರ್ಜ್ ಆಗಿ ಬಂದಿರುವಂತ ಲಾರ್ವಸ್ಗಳು ನಮ್ಮ ಥ್ರಿಪ್ಸು ಮೈಟ್ಸ್ನ ತಿಂದಾಕತ್ತೆ.
ಓಕೆ
ಸೊ ಇದ್ರ ಜೊತೆಗೆ ಅಲ್ಲಿ ಇನ್ನೂ ಒಂದು ಪ್ರಾಡಕ್ಟ್ ಇದೆ, ಟೆಟ್ರಾಸ್ಟಿಕಸ್ ಅಂತ.
ಓಕೆ
ಇದು ಬಂದು ಪ್ಯೂಪಲ್ ಪ್ಯಾರಾಸಿಟಾಯ್ಡ್ ಅಂತ ಕರೀತಾರೆ. ಇದು ಲೀಫ್ ರೋಲರ್ಗೆ ಯೂಸ್ ಆಗುವಂತ ಬಯಾಲಜಿಕಲ್ ಕಂಟ್ರೋಲ್.
ಓಕೆ
ಅದು ಪಕ್ಕದಲ್ಲಿ ಬ್ರೆಕಾನ್ ಅಂತ ಇದೆ. ಅದು ಲಾರ್ವಲ್ ಪ್ಯಾರಾಸಿಟಾಯ್ಡ್ ಅಂತಾರೆ. ಅದು ಬಂದು ಸೇಮ್ ಲೀಫ್ ರೋಲರ್ ಪ್ರಾಬ್ಲಮ್ಗೆನೆ ಯೂಸ್ ಆಗುವಂತ ಬಯಾಲಜಿಕಲ್ ಕಂಟ್ರೋಲ್.
ಹ್ಞೂ
ಸೊ ಇದಿಷ್ಟು ಮಲ್ಬರಿ ಪ್ಲಾಂಟೇಶನ್ ಅಲ್ಲಿ ಯೂಸ್ ಮಾಡಿದ್ರೆ, ಇದು ಬಂದು ಎನ್ ಟಿ ಪೌಚಸ್ ಅಂತ ಕರೀತಾರೆ.
ಓಕೆ
ಇದು ಸಿಲ್ಕ್ ವರ್ಮ್ ಒಳಗಡೆ ಬರೋ ಅಂತ, ರೇರಿಂಗ್ ಹೌಸ್ ಒಳಗಡೆ ಬರೋ ಅಂತ ಊಜಿ ಫ್ಲೈ ಪ್ರಾಬ್ಲಮ್ಗೆ ಯೂಸ್ ಮಾಡುವಂತ ಸೊಲ್ಯೂಷನ್ ಇದು.
ಹಾಂ ಹಾಂ
ಈ ಪೌಚಸ್ನ ಎರಡು ಪೌಚ್ನ ನಾವು ರೇರಿಂಗ್ ಹೋಮ್ ಒಳಗಡೆ ಜಸ್ಟ್ ಹ್ಯಾಂಗ್ ಮಾಡಿದ್ರೆ ಇದರಿಂದ ಬಂದು ಊಜಿ ಫ್ಲೈ ಮ್ಯಾಗೆಟ್ಸ್ನ ತಿಂದು ಹಾಕುತ್ತೆ.
ಹ್ಞೂ ಓಕೆ
ಸೊ ಈ ತರ ಫುಲ್ ವೈಡ್ ರೇಂಜ್ ಆಫ್ ಪ್ರಾಡಕ್ಟ್ಸ್ನ ನಾವು ಇವತ್ತು ಇಂಟ್ರಡ್ಯೂಸ್ ಮಾಡಿ ಈ ಸ್ಟಾಲ್ ಅಲ್ಲಿ ನಾವು ಪ್ರೆಸೆಂಟ್ ಮಾಡ್ತಾ ಇದ್ದೀವಿ.
ಹಾಂ ಹಾಂ ಓಕೆ ಸರ್, ಇದು ನಿಮ್ದು ಮೇನ್ ಬ್ರಾಂಚ್ ಆಗಲಿ ಆಫೀಸ್ ಆಗಲಿ ಎಲ್ಲಿ ಬರುತ್ತೆ?
ಸರ್, ನಮ್ದು ಮೇನ್ ಆಫೀಸ್ ಬಂದು ಬೆಂಗಳೂರಲ್ಲಿರೋದು.
ಓಕೆ
ಬಟ್ ನಾವು ಇದನ್ನ incubated at C S R T ಅಂತ ಹಾಕಿದೀವಿ.
ಹಾಂ
ಸೊ ಈ manufacturing unit C S R T ಅಲ್ಲಿ ಇರುತ್ತೆ.
ಓಕೆ
ಸೊ ನಾವು ಅಲ್ಲಿಂದಾನೇ ಡಿಸ್ಟ್ರಿಬ್ಯೂಷನ್ಸ್ ನ ಮಾಡ್ತೀವಿ.
ಓಕೆ
ಇದನ್ನ ನಾವು ಎಷ್ಟೋ ಚಾಕಿ ಸೆಂಟರ್, ಆನ್ಗುಡ್ ಚಾಕಿ ಸೆಂಟರ್ ಅಂತ ಇದೆ, ಆ ಥರ ಬೇರೆ ಬೇರೆ ಚಾಕಿ ಸೆಂಟರ್ ಜೊತೆಗೆ ನಾವು ಟೈಅಪ್ ಆಗಿ ಅಂತ ಚಾಕಿ ಸೆಂಟರ್ ಕಡೆಯಿಂದನೂ ನಾವು ಡಿಸ್ಟ್ರಿಬ್ಯೂಷನ್ ಮಾಡ್ತಾ ಇದ್ದೀವಿ.
ಓಕೆ ಹಾಂ ಓಕೆ ನೇರವಾಗಿ ನಿಮ್ಮನ್ನು ಖರೀದಿಸಿ ಖರೀದಿ ಮಾಡಬೇಕು ಅಂತಂದರೆ?
ಸರ್, ನೀವು ಫೋನ್ ನಂಬರ್ ನಮ್ದಿದೆ, ಇಲ್ಲಿ ಫೋನ್ ನಂಬರ್ಗೆ ಕಾಲ್ ಮಾಡ್ಬೋದು.
ಓಕೆ ಓಕೆ
ಕಮ್ಯುನಿಕೇಟ್ ಮಾಡಿ ನಿಮ್ಗೆ ಏನು ಬೇಕು ಅಂತ ಕೇಳ್ತೀರೋ ಆವಾಗ ಅದನ್ನು ನಾವು ಮಾಡ್ಕೊಡ್ತೀವಿ.
ಓಕೆ ನೆಕ್ಸ್ಟ್ ಇನ್ಫಾರ್ಮೇಷನ್ನು ಯಾವ ಥರ ಯೂಸ್ ಮಾಡೋದು ಅದ್ರ ಬಗ್ಗೆ ಎಲ್ಲ ಮಾಹಿತಿ ಕೊಡ್ತೀರಾ?
ಖಂಡಿತ ಸರ್, ಕೊಡ್ತೀವಿ sir.
ಹಾಂ ಓಕೆ ಓಕೆ ಸರ್, ಇಷ್ಟೊತ್ತು ನಮಗೆ ಉತ್ತಮವಾದ ಮಾಹಿತಿ ಕೊಟ್ಟಿದ್ದೀರಾ ಸರ್. ನಮಸ್ಕಾರ sir, thank you.
Thank you, thank you sir.